ದೇಶಾದ್ಯಂತ ಬಿಜೆಪಿ ಸದಸ್ಯತ್ವ ನೋಂದಣಿ ಪ್ರಕ್ರಿಯೆ ಆರಂಭಿಸಿದ್ದು, ಅಂತೆಯೇ ರಾಜ್ಯದಲ್ಲಿಯೂ ಸದಸ್ಯತ್ವ ನೋಂದಣಿಗೆ ಚಾಲನೆ ನೀಡಲಾಗಿದೆ. ಇಂದು ಬಿಜೆಪಿ ಕಚೇರಿಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ, ವಿಧಾನಸಭೆ ಪ್ರತಿಪಕ್ಷ ನಾಯಕ ಆರ್ ಅಶೋಕ ಸೇರಿದಂತೆ ಇತರರು ಸದಸ್ಯತ್ವ ನೋಂದಣಿಗೆ ಹಸಿರು ನಿಶಾನೆ ತೋರಿದರು.
ಭಾರತ್ ಮಾತಾ ಕೆ ಜಿಂದಾಬಾದ್ ಜಿಂದಾಬಾದ್.
ಬಳಿಕ ಬಿವೈ ವಿಜಯೇಂದ್ರ, ಬಿಜೆಪಿಯ ಸದಸ್ಯತ್ವ ನೋಂದಣಿ ಕಾರ್ಯಕ್ರಮ ರಾಷ್ಟ್ರದಲ್ಲಿ ನಡೆಯುತ್ತಿದೆ.
ನಿರಂತರವಾಗಿ
ಇದರ ಭಾಗವಾಗಿ ರಾಜ್ಯದಲ್ಲಿಯೂ ನಡೆಯುತ್ತಿದೆ. ಪ್ರಧಾನಿ narendra modi ಅವರು ದೇಶವನ್ನು ಅಭಿವೃದ್ಧಿ ಮಾಡಲು ಪಣ ತೊಟ್ಟಿದ್ದಾರೆ. ಅವರಿಗೆ ಹೆಗಲು ನೀಡಲು ಸದಸ್ಯತ್ವ ಹೆಚ್ಚಿಸಲು ಕ್ರಮ ಕೈಗೊಳ್ಳಬೇಕು ಎಂದು ಹೇಳಿದರು.
ನಮ್ಮ ರಾಜ್ಯದಲ್ಲಿ ಇವತ್ತು ಕಳೆದ ಬಾರಿ ಒಂದು ಕೋಟಿ ನಾಲ್ಕು ಲಕ್ಷ ಸದಸ್ಯರ ಒಂದು ನೋಂದಾವಣೆ ನಮ್ಮ ರಾಜ್ಯದಲ್ಲಿ ಆಗಿರ್ತಕ್ಕಂಥದ್ದು. ಈ ಬಾರಿ ಅದನ್ನು ದಾಟಿ ಇನ್ನೂ ಹೆಚ್ಚು ಸದಸ್ಯತ್ವದ ಒಂದು ನೋಂದಾವಣೆ ಮಾಡಬೇಕು. ಮೊನ್ನೆ ದಿನ ಪ್ರಧಾನಮಂತ್ರಿ ಚಾಲನೆ ನೀಡಿದ್ದಾರೆ. ಈ ಸೆಪ್ಟೆಂಬರ್ ತಿಂಗಳ ಇಪ್ಪತ್ತೈದು ಇಪ್ಪತ್ತೈದನೇ ತಾರೀಕು ತನಕ ಮೊದಲ ಹಂತದ ಈ ಮೆಂಬರ್ಶಿಪ್ ಡ್ರೈವ್ ಸಾಗ್ತದೆ.
ವಿಧಾನಸಭೆ ಪ್ರತಿಪಕ್ಷ ನಾಯಕ ಆರ್ ಅಶೋಕ, ಕಾಂಗ್ರೆಸ್ ಸದಸ್ಯತ್ವದ ಮೇಲೆ ಪಕ್ಷವನ್ನು ಬೆಳೆಸುವುದಿಲ್ಲ. ಅಲ್ಲಿ ಕುಟುಂಬ ಸದಸ್ಯರಿಗೆ ಆದ್ಯತೆ ನೀಡಲಾಗುತ್ತದೆ. ಕುಟುಂಬ ಸದಸ್ಯರು ಇದ್ದರೆ ಮಾತ್ರ ಪಕ್ಷ ಅಸ್ತಿತ್ವದಲ್ಲಿರುತ್ತದೆ ಎಂಬ ಭಾವನೆ ಇದೆ. ಆದರೆ ಬಿಜೆಪಿಯಲ್ಲಿ ಸದಸ್ಯತ್ವ ಮುಖ್ಯವಾಗಿದ್ದು, ಅದರ ಆಧಾರದ ಮೇಲೆ ಪಕ್ಷದ ಬೆಳವಣಿಗೆ ನಿಂತಿದೆ. ಬಿಜೆಪಿ ಕಾರ್ಯಕರ್ತರ ಪಕ್ಷವಾಗಿದೆ ಎಂದು ಹೇಳಿದರು. ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರು ಸದಸ್ಯತ್ವಕ್ಕೆ ಹೆಚ್ಚಿನ ಆದ್ಯತೆ ನೀಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಸದಸ್ಯತ್ವವನ್ನು ಹೆಚ್ಚಿಸುವ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ಬೂತ್ ಮಟ್ಟಕ್ಕಿಂತ ಪೇಜ್ ಪ್ರಮುಖ್ ಮಟ್ಟಕ್ಕೆ ಹೋದರೆ ಮಾತ್ರ ಗುರಿ ಮುಟ್ಟಲು ಸಾಧ್ಯ ಎಂದು ತಿಳಿಸಿದರು.
ಮೆಂಬರ್ ಆಗಿದ್ದೀನಿ. ಇನ್ನು ಮುಂದೆ ನಾನು ಬಿಜೆಪಿ ಯಾವುದೇ ಟಿವಿಯಲ್ಲಿ ಬಂದರೂ ಕೂಡ ಬಿಜೆಪಿದು ನೋಡ್ಬೇಕು ಅಂತ ಅನ್ಸುತ್ತೆ. ಬಿಜೆಪಿ ವಿಚಾರ ಬಂದಾಗ ಎಲ್ಲಾನು ಮಾತಾಡ್ಬೇಕಾದ್ರೆ ಹೋಟ್ಲ್ ಹತ್ರ, ಅಂಗಡಿ ಹತ್ರ ನಾನು ಬಿಜೆಪಿ ಪರವಾಗಿ ಮಾತಾಡ್ಬೇಕಂದ್ರೆ ನಾನು ಮೆಂಬರ್ ಆಗಿದ್ದೀನಿ ಅಂತ ಅವನ ಮನಸ್ಸಲ್ಲಿ ಬರಕ್ ಶುರು ಆಗ್ಬಿಡ್ತದೆ. ಆಟೋಮೆಟಿಕಲಿ ಅವ್ನಿಗೆ ಗೊತ್ತಿಲ್ಲದೆ ಅವನು ಬಿಜೆಪಿಯ ಒಂದು ಫ್ಯಾಮಿಲಿ ಮೆಂಬರ್ ಆಗೋಗ್ತಾನೆ, ಕುಟುಂಬದ ಮೆಂಬರ್.
ವಿಧಾನ ಪರಿಷತ್ ಪ್ರತಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ, ಎಂಬತ್ತರಲ್ಲಿ ಜನಿಸಿದ ಬಿಜೆಪಿ ತಳಮುಖವಾಗಿ ಮೇಲಕ್ಕೆ ಬೆಳೆದಿದೆ. ಪಕ್ಷದ ಶಕ್ತಿ ಕಾರ್ಯಕರ್ತರಾಗಿದ್ದಾರೆ. ಕಾರ್ಯಕರ್ತರು ಸಮಾಜದ ಅನೇಕ ಕ್ಷೇತ್ರದಲ್ಲಿ ಕೆಲಸ ಮಾಡುವವರಾಗಿದ್ದಾರೆ. ಅಲ್ಲದೆ ದೇಶದ ಬಗ್ಗೆ ಕಾಳಜಿ, ಬದ್ಧತೆ ಇರುವವರು ಪಕ್ಷದ ಕಾರ್ಯಕರ್ತರಾಗಿ ನೋಂದಣಿಯಾಗಬೇಕು ಎಂದರು. ಸ್ವಾತಂತ್ರ್ಯ ಬಂದ ಸಮಯದಲ್ಲಿ ಕಾಂಗ್ರೆಸ್ನಲ್ಲಿ ಹೆಚ್ಚಿನ ಸದಸ್ಯರು ಇದ್ದರು. ಆದರೆ ಇವತ್ತು ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಹೆಚ್ಚಿನ ಸದಸ್ಯತ್ವ ಹೊಂದಿರುವ ಪಕ್ಷ ಬಿಜೆಪಿಯಾಗಿದೆ ಎಂದು ತಿಳಿಸಿದರು.
ಭಾರತೀಯ ಜನತಾ ಪಕ್ಷದ ಶಕ್ತಿ ಅದು ಕಾರ್ಯಕರ್ತರು. ಕಾರ್ಯಕರ್ತರು ಎಲ್ಲಿಂದ ಬರ್ತಾರೆ? ಸಮಾಜದ ಅನೇಕ ಅನೇಕ ವಿಂಗಗಳಲ್ಲಿ ಕೆಲಸ ಮಾಡ್ತಕ್ಕಂಥ, ಈ ದೇಶದ ಬಗ್ಗೆ ಕಾಳಜಿ ಮತ್ತು ಕಮಿಟ್ಮೆಂಟ್ ಉಳ್ಳವರು ಭಾರತೀಯ ಜನತಾ ಪಕ್ಷದ ಸದಸ್ಯರಾಗಬೇಕು ಅಂತೇಳಿ ಅಂದ್ಕೊಳ್ತಾರೆ.